ಒಂದು ಬ್ಯಾಚ್ ನಾಲ್ಕು, ಐದು, ಆರು ಜನ ಬರ್ತಾ ಇದ್ದಾರೆ. ಯಾಕೋ ಏನಂತ ಗೊತ್ತಿಲ್ಲ, ಪರ್ ಕ್ಯಾಪಿಟಲ್ ಇನ್ಕಮ್ ಕಡಿಮೆ ಇದೆಯೋ ಅಥವಾ ಕಲಿಯುವಂತ ಆಸಕ್ತಿ ಕಡಿಮೆ ಇದೆಯೋ ನನಗೆ ಗೊತ್ತಿಲ್ಲ. ಇವತ್ತು ಏನಪ್ಪಾ ಅಂದ್ರೆ ಈ ವೇದಿಕೆ ಮೇಲೆ ಏನಪ್ಪಾ ಅಂದ್ರೆ ನಾನು ಘೋಷಣೆ ಮಾಡ್ತಾ ಇದ್ದೀನಿ ಸರ್, ನೂರಾಲಿ ಸರ್, ಯಾರೇನಂತ ಅಂದ್ರೆ ತಂದೆ ತಾಯಿ ಏನಾದ್ರು ಎಕ್ಸ್ಪೈರ್ ಆಗಿದ್ರೆ, ತಂದೆ ಅಥವಾ ತಾಯಿ ಯಾರಾದ್ರೂ ಎಕ್ಸ್ಪೈರ್ ಆಗಿದ್ರೆ, ಮತ್ತೆ ಅತ್ಯಂತ ಬಡವರಿದ್ರೆ, ಓದುವಂತ ಆಸಕ್ತಿ ಇದ್ರೆ, ಅವ್ರೇನಪ್ಪ ಅಂದ್ರೆ ಫೀಸ್ ಇದೆಯಲ್ಲ, ನಾನು ಎಲ್ಲಿ ಪಾಠ ಮಾಡ್ತೀನಿ, ಯಾವ ಇನ್ಸ್ಟಿಟ್ಯೂಟ್ ನಲ್ಲಿ ಪ್ರತಿಯೊಂದು ಕಂಡೀಷನ್ಸ್ ಹಾಕಿ ಏನಪ್ಪ ನಾನು ಪಾಠ ಮಾಡಕ್ ಹೋಗ್ತೀನಿ. ಇವತ್ತು ಪ್ರಸ್ತುತ ಬಿಜಾಪುರದ ಚಾಣಕ್ಯ ಕರಿಯರ್ ಅಕಾಡೆಮಿ ನಾನು ಪಾಠ ಮಾಡ್ತಾ ಇರ್ತೀನಿ. ಅಲ್ಲಿನೂ ಕೂಡ ಏನಪ್ಪಾ ಅಂದ್ರೆ ಒಂದು ಷರತ್ತನ್ನ ಹಾಕಿದ್ದೆ. ಏನ್ ಹೇಳಿದೆ ಅಂತಂದ್ರೆ, ಪ್ರತಿ ಬ್ಯಾಚ್ ನಲ್ಲಿ ಯಾವುದೇ ಒಬ್ಬ ತಂದೆ ಯಾವುದೇ ಒಬ್ಬ ತಂದೆ ಆಗ್ಲಿ ಅಥವಾ ತಾಯಿ ಆಗ್ಲಿ, ಯಾರೇ ಎಕ್ಸ್ಪೈರ್ ಆಗಿರ್ಲಿ, ನನ್ನ ವತಿಯಿಂದ ಏನಪ್ಪಾ ಅಂದ್ರೆ ಹತ್ತು ಹುಡುಗರಿಗೆ ಏನಪ್ಪಾ ಅಂದ್ರೆ ಉಚಿತವಾದಂತ ಕೋಚಿಂಗ್ ಅನ್ನ ಕೊಡ್ಬೇಕು ಅಂತಕ್ಕಂತ ಹೇಳಿದೀನಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಯಾರೇ ಶಿಕ್ಷಕರಿರ್ಲಿ, ಇವತ್ತೇನಪ್ಪ ಅಂದ್ರ ಈ ವೇದಿಕೆ ಮೂಲಕ ನಿಮ್ಗೆ ಏನಪ್ಪಾ ಅಂತ ತಿಳಿಸ್ಪಡಿಸ್ತೀನಿ, ಯಾರಾದ್ರೂ ಬಡವರಿದ್ರೆ, ಯಾರಾದ್ರೂ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿದ್ರೆ, ಅಥವಾ ತಂದೆ ಅಥವಾ ತಾಯಿ ಎರಡರಲ್ಲಿ ಇಬ್ರು ಯಾರಾದ್ರೂ ಎಕ್ಸ್ಪೈರ್ ಆದ್ರೆ, ಅವ್ರು ಕೆ ಎಸ್ ಕೋಚಿಂಗ್ ಮಾಡ್ತೀನಿ ಅಂತ ಬಂದ್ರೆ ಅದರ ಸಂಪೂರ್ಣವಾದಂತಹ ವೆಚ್ಚವನ್ನ ಏನಪ್ಪಾ ನಾನು ಭರಿಸಕ್ ರೆಡಿ ಇದ್ದೇನೆ. ಹೌದಾ? ಸಂಪೂರ್ಣವಾದಂತಹ ವೆಚ್ಚವನ್ನು ಭರಿಸ್ತಾ ಇದೀನಿ. ಅದಕ್ಕೋಸ್ಕರವಾಗಿ ಇವತ್ತು ಸಿಲೆಬಸ್ ಏನಿದೆ, ಸಿಲೆಬಸ್ ಬಗ್ಗೆ ಏನಪ್ಪಾ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ಮುಲ್ತಾನಿ ಸರ್ ಬಂದಿದ್ದಾರೆ. ಹೌದಾ? ಆದ್ರೂ ಕೂಡ ಏನಪ್ಪಾ ಅಂದ್ರ ಉರ್ದು ಮಾತಾಡೋದು ತುಂಬಾ ಕಡಿಮೆ, ಆದ್ರೂ ತುಂಬಾ ಪ್ರಯತ್ನ ಪಟ್ಟು ಏನಪ್ಪಾ ಅಂದ್ರೆ ಉರ್ದುನ ಮಾತಾಡ್ತೀನಿ. ಹೌದಾ? ಮುಂದಿನ ದಿನಗಳಲ್ಲಿ ಏನಪ್ಪಾ ಅಂತಂದ್ರೆ ಬೆಳಗಾವಿ ಬರ್ತಾ ಇರ್ತೀನಿ, ಮತ್ತೇನಪ್ಪಾ ಅಂದ್ರೆ ನಿಮ್ಗೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.